ಬಂಧುಗಳೇ ನಮಸ್ತೆ, ನಾನು ನಿಮ್ಮ ಶಿವಶಕ್ತಿ ಬಾಲಾಜಿ. ಬಂಧುಗಳೇ, ನಾವು ಇಷ್ಟು ದಿನ ಮತಾಂತರ ಮಾಡುವ ನಕಲಿ ಕ್ರೈಸ್ತರಿಂದ ಮತ್ತು ಅನೇಕ ಜಿಹಾದಿಗಳಿಂದ ನಮ್ಮ ಹಿಂದೂ ಧರ್ಮಕ್ಕೆ ಅಪಾಯ ಎಂದು ತಿಳಿದುಕೊಂಡಿದ್ವಿ. ಆದರೆ ಇತ್ತೀಚೆಗೆ ನಮ್ಮ ಹಿಂದೂ ಧರ್ಮವನ್ನು ಸಂಪೂರ್ಣವಾಗಿ ನಾಶ ಮಾಡಲು ಮತ್ತು ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಆಸ್ತಿಕರನ್ನು ನಾಸ್ತಿಕವರಾಗಿ ಬದಲಾಯಿಸಬೇಕು ಅಂತ ಕೆಲ ದುಷ್ಟ ಶಕ್ತಿಗಳು ತುಂಬ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇನಪ್ಪ ಅಂದರೆ, ಇಲ್ಲಿ ನೋಡಿ, ಜ್ಞಾನಗಂಗಾ ಅನ್ನುವ ಈ ಪುಸ್ತಕದ ಮೇಲೆ ಓಂ ಸಿಂಬಲ್ ಹಾಕಿದ್ದಾರೆ. ಹಾಗೆಯೇ ಇಲ್ಲಿ ನೋಡಿ, ಗೀತೆಯೇ ನಿನ್ನ ಜ್ಞಾನಾಮೃತ ಅನ್ನುವ ಈ ಪುಸ್ತಕದ ಮೇಲೆ ಶ್ರೀಕೃಷ್ಣನ ಒಂದು ಚಿತ್ರವನ್ನು ಹಾಕಿದ್ದಾರೆ. ಆದರೆ ಈ ಪುಸ್ತಕಗಳ ಒಳಗಡೆ ಎಷ್ಟು ಹಿಂದೂ ದೇವರು ಮತ್ತು ಧರ್ಮವನ್ನು ಅವಹೇಳನ ಮಾಡಿದ್ದಾರೆ, ಅವಮಾನಿಸಿದ್ದಾರೆ ಮತ್ತು ಹಿಂದೂ ಆಚಾರ ವಿಚಾರಗಳನ್ನು ಯಾರು ಮಾಡಬಾರ್ದು, ಆ ರೀತಿ ಮಾಡಿದರೆ ನೀವು ನರಕಕ್ಕೆ ಹೋಗ್ತೀರಿ ಅಂದರೆ ಇದೊಂಥರ ಇಂಡೈರೆಕ್ಟಾಗಿ ಕ್ರೈಸ್ತ ಮತದವರು ಹೇಳುವ ರೀತಿ ಹೇಳ್ತಾ ಇದ್ದಾರೆ. ಅದನ್ನು ಹಿಂದೂ ಚಿತ್ರ, ಹಿಂದೂ ಸಿಂಬಲನ್ನು ಉಪಯೋಗಿಸಿಕೊಂಡು ಅಂಥ ಕೆಲ ವ್ಯಕ್ತಿಗಳನ್ನು ನಾವು ಚಿತ್ರದುರ್ಗದಲ್ಲಿ ಇಟ್ಕೊಂಡಿದ್ದೇವೆ. ಮೊದಲು ಆ ವಿಡಿಯೋ ನೋಡಿ, ನಂತರ ಈ ಪುಸ್ತಕದಲ್ಲಿ ಏನೆಲ್ಲ ಹಿಂದೂ ಧರ್ಮದ ವಿರುದ್ಧ ಹೇಳಿದ್ದಾರೆ, ಅದರಲ್ಲಿ ಏನಿದೆ ಮತ್ತು ನಮ್ಮ ಭಗವದ್ಗೀತೆಯಲ್ಲಿ ನಿಜವಾಗ್ಲೂ ಏನಿದೆ ಅನ್ನುವುದು ಹೇಳ್ತೇನೆ. ಮೊದಲು ಈ ವಿಡಿಯೋ ನೋಡ್ಕೊಂಬನ್ನಿ, ನಂತರ ಇಂಥ ವ್ಯಕ್ತಿಗಳನ್ನು ನೀವು ಎಲ್ಲೇ ಸಿಕ್ಕರೂ ಹಿಡ್ಕೊಂಡು FIR ಯಾವ ರೀತಿ ಮಾಡಿಸ್ಬೇಕು, ಇಂಥ ಮತಾಂಧರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳ್ತೇನೆ. ಮೊದಲು ಆ ವಿಡಿಯೋ ನೋಡ್ಕೊಂಬನ್ನಿ. ಬಂಧುಗಳೇ ನಮಸ್ತೆ, ನಾನು ನಿಮ್ಮ ಶಿವಶಕ್ತಿ ಬಾಲಾಜಿ ಚಿತ್ರದುರ್ಗದಿಂದ. ಬಂಧುಗಳೇ, ಈ ದಿನ ಈ ಜ್ಞಾನಗಂಗಾ ಮತ್ತು ಗೀತೆಯೇ ನಿನ್ನ ಅಮೃತ ಮತ್ತು ಇದೊಂದು ಬುಕ್ಕು, ಈ ಮೂರು ಪುಸ್ತಕಗಳನ್ನು ಈ ಮೂರು ವ್ಯಕ್ತಿಗಳು ರಾಜಸ್ಥಾನದಿಂದ ಬಂದು ಎಲ್ಲ ಕಡೆ ಪ್ರತಿ ಒಂದು ಕಡೆನೂ ಇದನ್ನು 10 ರೂಪಾಯಿ ಒಂದು ಪುಸ್ತಕ ಮತ್ತು ಫ್ರೀಯಾಗಿ ಹಂಚ್ತಾ ಇದ್ದಾರೆ. ಈ ಪುಸ್ತಕದಲ್ಲಿ ಏನಪ್ಪ ಇದೆ ಅಂದರೆ, ಮೇಲ್ಗಡೆ ಚಿತ್ರ ಹಿಂದೂ ಧರ್ಮ, ಹಿಂದೂ ಸಿಂಬಲ್ ಇದೆ. ಆದರೆ ಇದ್ರೊಳಗಡೆ ನೋಡಿದ್ರೆ ಪೂರ್ತಿ ಹಿಂದೂ ಧರ್ಮದ ವಿರುದ್ಧವಾಗಿದೆ. ಅಂದರೆ ಹಿಂದೂ ಧರ್ಮದಲ್ಲಿ ದೇವ್ರುಗಳಿಗೆ ನಾವೆಲ್ಲ ಯಾವ ದೇವ್ರಿಗೆಲ್ಲ ಪೂಜೆ ಮಾಡ್ತೀವಲ್ಲ ಅವರೆಲ್ಲ ಸುಳ್ಳು, ಹಿಂದೂ ದೇವ್ರುಗಳು ದೇವರೇ ಅಲ್ಲ, ಹಿಂದೂ ದೇವ್ರಿಗೆ ಪೂಜೆ ಮಾಡಿದ್ರೆ ನೀವು ನರಕಕ್ಕೆ ಹೋಗ್ತೀರಾ, ಹಿಂದೂ ಸಂಪ್ರದಾಯ ಆಚಾರ ವಿಚಾರ ಯಾವುದು ಮಾಡಬಾರ್ದು ಅಂತ ಈ ಪುಸ್ತಕದ ಒಳಗಡೆ ಬರೆದಿದೆ. ನೋಡ್ರಿ, ಇದರಲ್ಲಿ ಶ್ರೀಕೃಷ್ಣನ ಒಂದು ಚಿತ್ರ ಹಾಕಿದ್ದಾರೆ. ಆದ್ರೆ ಪುಸ್ತಕ ತೆರೆದು ನಾವು ಓದಿದ್ರೆ ಶ್ರೀಕೃಷ್ಣ ಪರಮಾತ್ಮ ದೇವರೇ ಅಲ್ಲ, ಶ್ರೀಕೃಷ್ಣ ಪರಮಾತ್ಮಗಿನ್ನ ಇನ್ನೊಬ್ಬ ಸುಪ್ರೀಂ ಗಾಡ್ ಇದ್ದಾನೆ ಅಂತ ಈ ಪುಸ್ತಕದೊಳಗಡೆ ಬರ್ದಿದ್ದಾರೆ. ಈ ಮೂರು ಪುಸ್ತಕ ಬರ್ದಿರೋ ವ್ಯಕ್ತಿ ಈಗ ಈ ವ್ಯಕ್ತಿ ಈ ಮೂರು ಪುಸ್ತಕವನ್ನು ಬರ್ದೇನೆ. ಈ ವ್ಯಕ್ತಿ ಈಗ ಅನೇಕ ಜನರನ್ನ ಕೊಲೆ ಮಾಡಿಸಿ ಜೈಲಲ್ಲಿ ಇದ್ದಾನೆ.
ಇನ್ನೊಮ್ಮೆ ಹೇಳ್ತೀನಿ, ಈ ಪುಸ್ತಕವನ್ನ ಬರೆದಿರೋದು ಈ ವ್ಯಕ್ತಿ ಅನೇಕ ಜನರನ್ನ ಕೊಲೆ ಮಾಡಿಸಿ ಈಗ ಜೈಲಲ್ಲಿ ಇದ್ದಾನೆ. ಇಂಥ ಪುಸ್ತಕಗಳನ್ನ ಇವರು ನಮ್ಮ ಹಿಂದೂ ಚಿತ್ರಗಳನ್ನ ಹಾಕಿ, ಹಿಂದೂ ಸಿಂಬಲ್ ಹಾಕಿ ಅನೇಕರಿಗೆ ಉಚಿತವಾಗಿ ಮತ್ತು 10 ರೂಪಾಯಿಗೆ ಒಂದು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಈ ಪುಸ್ತಕವನ್ನ ಯಾರು ತಗೋಬೇಡಿ. ಯಾರಾದ್ರೂ ತಗೊಂಡ್ರೆ ಮುಂದೆ ನಿಮ್ಮ ಆಚಾರ ವಿಚಾರ ಎಲ್ಲವನ್ನು ಕೈಬಿಟ್ಟು ನೀವು ಒಬ್ಬ ನಾಸ್ತಿಕರಾಗ್ತೀರಿ. ಹಾಗೆಯೇ ಈ ಪುಸ್ತಕ ಎಲ್ಲೇ ಮಾರಿದ್ರು ಇಂಥ ಅಯೋಗ್ಯರನ್ನ ತಕ್ಷಣ ನೀವು ಸಮೀಪವಾದ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ FIR ಮಾಡಿಸಿ. ಸುಮ್ಮನೆ ವಾರ್ನಿಂಗ್ ಕೊಟ್ಟು ಕಳಿಸ್ಬೇಡಿ. FIR ಮಾಡಿಸಿದ್ರೆ ಈ ಅನೇಕ ಅಯೋಗ್ಯರು ಈ ಪುಸ್ತಕ ಹಂಚುವುದನ್ನು ಕಡಿಮೆ ಮಾಡ್ತಾರೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾವು ಅನೇಕ ಬಾರಿ ಇವರಿಗೆ ವಾರ್ನಿಂಗ್ ಕೊಟ್ಟು ಬುಧವಾರ ಹೇಳಿ ಕಳಿಸಿದೀವಿ. ಆದ್ರೂ ಪದೇ ಪದೇ ಇವರಿಗೆ ಅನೇಕ ಮತಾಂಧ ಶಕ್ತಿಗಳು ಹಣವನ್ನು ಕೊಟ್ಟು ಕೋಟಿಗಟ್ಟಲೆ ಈ ಪುಸ್ತಕಕ್ಕೆ ವೆಚ್ಚ ಮಾಡಿ ನಮ್ಮ ಹಿಂದೂ ಧರ್ಮದ ವಿರುದ್ಧ ಈ ಪುಸ್ತಕದಲ್ಲಿ ಬರೆದು ಅನೇಕ ನಮ್ಮ ಹಿಂದೂ ಸಂಸ್ಕೃತಿಯನ್ನ ಹಾಳು ಮಾಡಬೇಕು, ನಾಶ ಮಾಡಬೇಕು ಅನ್ನುವ ಉದ್ದೇಶದಿಂದ ಕೆಲ ಮತಾಂಧರು ಷಡ್ಯಂತ್ರ ಮಾಡಿ ಈ ಪುಸ್ತಕಗಳನ್ನ ಹಂಚ್ತಾ ಇದ್ದಾರೆ. ಈ ಪುಸ್ತಕ ಯಾರು ತಗೋಬೇಡಿ. ಈ ಮೂರು ಪುಸ್ತಕ ದಯವಿಟ್ಟು ನಿಮ್ಮ ಗಮನಕ್ಕೆ ಎಲ್ಲೇ ಬಂದ್ರು ಇಂಥವ್ರನ್ನ ತಕ್ಷಣ ಜೈಲಿಗೆ ಕಳಿಸುವಂತ ಕೆಲಸ ಮಾಡಿ, ನಮ್ಮ ಹಿಂದೂ ಪರ ಸಂಘಟನೆ ಗಮನಕ್ಕೆ ತನ್ನಿ ಅಂತ ಈ ಮೂಲಕ ಕೇಳ್ಕೊಂತೇನೆ. ಹಾಗೆ ಅಣ್ಣ ಅವರು ಮಾತಾಡ್ತಾರೆ.
ಈ ಹಿಂದೆನೂ ಕೂಡ ತುಂಬಾ ಸಲ ಇವರು ನಮಗೆ ಸಿಕ್ಕಿದ್ರು. ನಾವು ಕೂಡ ಬುದ್ಧಿವಾದ ಏನ್ ಹೇಳ್ಬೇಕು ಅದನ್ನ ಎಲ್ಲಾ ರೀತಿಯಿಂದನೂ ಕೂಡ ಪ್ರತಿ ಸಲನೂ ಕೂಡ ಹೇಳ್ತಾ ಕಳಿಸ್ತಾ ಇದ್ವಿ. ಯಾಕೆ ಅಂದ್ರೆ ನೋಡಿ, ಇವರು ಆಕ್ಚುಲಿ ಅಮಾಯಕರೇ ಹೌದು, ನಾವ್ ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಬೇರೆ ರಾಜ್ಯದಿಂದ ಕಳಿಸ್ತಾ ಇದ್ದಾರೆ. ಆದ್ರೆ ಇವರ ಮೇಲ್ಗಡೆ ಇರ್ತಕ್ಕಂಥವ್ರು ಅವರ ಪಿತೂರಿ ಇದು. ಇಂಥ ಅಮಾಯಕರನ್ನ ಕಳ್ಸಿದ್ರೆ ಯಾವ್ದೇ ಜನ ಕೂಡ ಏನು ಮಾಡಲ್ಲ ಅನ್ನೋ ಒಂದು ಧೈರ್ಯ ಇದೆ. ಆಮೇಲೆ ಇವರಿಗೆ ಕನ್ನಡ ಬರಲ್ಲ, ಮೇನಾಗೆ ಅದ್ ಮಾರ್ತಕ್ಕಂಥದ್ದು ಕನ್ನಡದಲ್ಲಿ ಮಾರ್ತಾ ಇದ್ದಾರೆ. ಆ ಕನ್ನಡದಲ್ಲಿ ಏನಿದೆ ಅಂದ್ರೆ ಧರ್ಮ ವಿರೋಧಿ ಘೋಷಣೆಗಳಿದೆ, ಧರ್ಮ ವಿರೋಧಿ ವಾಕ್ಯಗಳಿದೆ, ಅದ್ಯಾವುದು ಕೂಡ ಇವ್ರಿಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮ ಸಾರ್ವಜನಿಕರಿಗೆ ಏನ್ ಮನವಿ ಅಂದ್ರೆ, ನಾವಂತೂ ಚಿತ್ರದುರ್ಗದಲ್ಲಿ ಎಲ್ಲೇ ಕಂಡ್ರು ಕೂಡ ಈ ಪುಸ್ತಕವನ್ನ ಮಾರಕ್ಕೆ ನಾವಂತೂ ಬಿಡೋದಿಲ್ಲ. ನೀವು ಕೂಡ ಈ ಒಂದು ನಿರ್ಧಾರನ ಇವತ್ತೇ ಮಾಡಿ. ಇಂಥ ಪುಸ್ತಕ ಯಾರೇ ಮಾರೋರು ನಿಮ್ ಕಣ್ಣಿಗೆ ಕಂಡ್ರೆ ಕೂಡ್ಲೇ ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡ್ರಿ, ಅಥವಾ ನಮ್ಮಂತ ಹಿಂದೂಪರ ಕಾರ್ಯಕರ್ತರಿಗೆ ಮಾಹಿತಿ ಕೊಡ್ರಿ. ಆದಷ್ಟು ನಮ್ಮ ದೇಶ ಮತ್ತೆ ಧರ್ಮನ ನಾವು ಉಳಿಸ್ತಕ್ಕಂಥ ಕೆಲಸ ನಾವು ನೀವು ಎಲ್ಲರೂ ಸೇರಿ ಮಾಡೋಣ.
ಈಗ ಇವ್ರನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತೀವಿ.
ಧನ್ಯವಾದಗಳು.
ಪೊಲೀಸರು ಮಾಡಿಲ್ಲ. ಈಗ ಇದು ಬಡಾವಣೆ ಸ್ಟೇಷನ್ ಲಿಮಿಟಿಗೆ ಬರುತ್ತೆ. ಈ ಮೂರು ಜನರನ್ನ ನಾವು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀವಿ. ಪೊಲೀಸರು ಹೇಗೆ ಇವ್ರ ಮೇಲೆ ಕ್ರಮ ತಗೊಳ್ತಾರೋ ಇಲ್ವೋ ಅನ್ನೋದು ನೆಕ್ಸ್ಟ್ ನಾವು ಹೇಳ್ತೇವೆ. ಅಲ್ಲಿವರೆಗೂ ಧನ್ಯವಾದ.
ನೋಡಿದ್ರು ಬಂಧುಗಳೇ, ಮೊದಲಿಗೆ ಅವರನ್ನು ಸ್ಟೇಷನ್ಗೆ ಕರ್ಕೊಂಡೋದ್ವಿ. ಕರ್ಕೊಂಡೋದ್ಮೇಲೆ ಏನಾಯಿತು ಅನ್ನೋದು ನಾನು ಮುಂದೆ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ಜ್ಞಾನಗಂಗಾ ಅನ್ನುವ ಪುಸ್ತಕದಲ್ಲಿ ಏನೆಲ್ಲ ಹಿಂದೂ ಧರ್ಮದ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಬರೆದಿದ್ದಾರೆ ಮತ್ತು ಹಿಂದೂಗಳನ್ನು ನಾಸ್ತಿಕರಾಗಿ ಬದಲಾಯಿಸುವುದಕ್ಕೆ ಏನೆಲ್ಲ ಪ್ರಚೋದನೆ ಕೊಡುತ್ತೆ ಈ ಪುಸ್ತಕ ಅನ್ನುವುದು ನಾನು ಒಂದು ಕೆಲವು ಪಾಯಿಂಟ್ಗಳನ್ನಷ್ಟೇ ಹೇಳ್ತೇನೆ, ಸ್ವಲ್ಪ ನೀವು ನೋಟ್ ಮಾಡ್ಕೊಳ್ಳಿ ಬೇಕಾರೆ. ಪುಸ್ತಕ ಜ್ಞಾನಗಂಗಾ ನೋಡಿ, 18ನೇ ಪೇಜ್ನಲ್ಲಿ, ಈ ಜ್ಞಾನಗಂಗಾ ಅನ್ನುವ ಪುಸ್ತಕದಲ್ಲಿ 18ನೇ ಪೇಜಿನಲ್ಲಿ ಏನಂತ ಬರೆದಿದ್ದಾರೆ ಅಂದರೆ, ನಾವು ಹಿಂದೂಗಳು ಏನೆಲ್ಲ ಶ್ರಾದ್ದ ಕಾರ್ಯ ಮಾಡ್ತೀವಿ, ನಮ್ಮ ತಂದೆ ತಾಯಿಗಳಿಗಿರ್ಬೋದು ಅಥವಾ ನಮ್ಮ ತಾತ ಮುತ್ತಾತರಿಗಿರ್ಬೋದು, ನಾವು ಹಿಂದೂಗಳು ಮೊದಲಿಂದನೂ ನಾವು ಪಿತೃ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿರೋದು ಇದು ಸಹಜವಾಗಿ ನಮ್ಮ ಹಿಂದೂ ಧರ್ಮದ ಒಂದು ಆಚರಣೆ ಆಗಿದೆ. ಆದರೆ ಈ ಪುಸ್ತಕದಲ್ಲಿ ಏನು ಹೇಳ್ತಾರೆ ಅಂದರೆ, ನೀವು ತಂದೆ ತಾಯಿಗಳಿಗಾಗಲಿ ಅಥವಾ ಯಾರಿಗೇ ಆಗಲಿ, ನಿಮ್ಮ ಪಿತೃಗಳಿಗಾಗಲಿ ಶ್ರಾದ್ದ ಕಾರ್ಯ ಮಾಡುವುದು ಸಂಪೂರ್ಣವಾಗಿ ವ್ಯರ್ಥವಾಗಿದೆ, ತಪ್ಪಾಗಿದೆ. ಅಂದರೆ ನೀವು ಯಾರು ಹಿಂದೂಗಳು ಶ್ರಾದ್ದ ಕಾರ್ಯ, ಪಿತೃ ಕಾರ್ಯ ಮಾಡಬೇಡಿ ಅಂತ ಒಂದು ಹಿಂದೂ ಧರ್ಮದ ಆಚರಣೆಯನ್ನು ಅಳಿಸ್ಲಿಕ್ಕೆ ಇದರಲ್ಲಿ ಪ್ರಚೋದನೆ ಕೊಡ್ತಾ ಇದ್ದಾರೆ. ಅದರಿಂದ ಸ್ವಲ್ಪ ಕೆಳಗಡೆ ಬಂದು ಅದೇ 18ನೇ ಪೇಜ್ನಲ್ಲಿ ನೋಡಿದ್ರೆ ಮತ್ತೇನು ಹೇಳ್ತಾರಂದರೆ, ನಾವು ನಮ್ಮ ಮಕ್ಕಳಿಗೆ ಯಾವುದೋ ಒಂದು ದೇವರಿಗೆ ಹರಕೆ ಕಟ್ಕೊಂಡಿರ್ತೀವಿ, ನಾವು ತಲೆ ಮುಡಿಯನ್ನು ಕೊಡ್ತೀವಿ, ತಲೆ ಕೂದಲು ತೆಗೆಸ್ತೀವಿ ಅಂತ ಈ ರೀತಿ ನಮ್ಮ ಮನೆ ದೇವರು ಅಥವಾ ನಮಗೆ ಹರಕೆ ಮಾಡ್ಕೊಳ್ತೇವೆ. ಏನಂದರೆ ನಾವು ಮುಡಿ ಕೊಡ್ತೇವೆ ಅಂತ, ನಮ್ಮ ಮಕ್ಕಳಿಗಾಗಲಿ ನಾವಾಗಲಿ. ಆ ಮುಡಿ ಕೊಡುವುದಕ್ಕೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗೋದು ಬೇಕಿಲ್ವಂತೆ. ಬದಲಿಗೆ ಏನು ಮಾಡಬೇಕಂದ್ರೆ, ಕೂದಲು ಯಾವಾಗ ಉದ್ದ ಬೆಳೆಯುತ್ತದೋ ನಮ್ಮ ಮಕ್ಕಳಿಗೆ ನಾವೇ ಕಟ್ ಮಾಡಿ ಬಿಸಾಕ್ಬೇಕಂತೆ. ಯಾವ ದೇವಸ್ಥಾನಕ್ಕೂ ನಾವು ಹೋಗಿ ಮುಡಿ ಕೊಡಬಾರದು ಅಂತ ಈ ಪುಸ್ತಕದಲ್ಲಿ ಹೇಳ್ತಾ ಇದ್ದಾನೆ. ಅಂದರೆ ಮೇಲೆ ಹಿಂದೂ ಸಿಂಬಲು, ಒಳಗಡೆ ಮಾತ್ರ ಮತಾಂಧತೆಯನ್ನು ತುಂಬೋದು ಮತ್ತು ಹಿಂದೂಗಳನ್ನು ಪ್ರಚೋದಿಸೋದು, ನಮ್ಮ ಹಿಂದೂ ಆಚರಣೆಗಳನ್ನು ಹಾಳು ಮಾಡಲಿಕ್ಕೆ. ಹಾಗೆ ಮುಂದೆ ಹೋಗಿ ಮತ್ತೊಂದು ವಿಷಯ ಏನು ಹೇಳಿದಾನಂದರೆ, ಭಗವದ್ಗೀತೆಯಲ್ಲಿ 11ನೇ ಅಧ್ಯಾಯ 32ನೇ ಶ್ಲೋಕದಲ್ಲಿ, ಅದು ಗೋರಖ್ಪುರ್ ಭಗವದ್ಗೀತೆಯಲ್ಲಿ ಈ ರೀತಿ ಹೇಳಿದ್ದಾರೆ. ಅದೇನೆಂದರೆ ವಿಷಯ, ಭಗವದ್ಗೀತೆ ಹೇಳಿದ್ದು ಯಾರು? ಈ ಪುಸ್ತಕದಲ್ಲಿ ಎಷ್ಟನೇ ಇದರಲ್ಲಿ ಇದೆ ಅಂದರೆ, ಈ ಜ್ಞಾನಗಂಗಾ ಪುಸ್ತಕದಲ್ಲಿ 198ನೇ ಪೇಜ್ನಲ್ಲಿ ನೋಡಿ, ಆ ಪುಸ್ತಕದಲ್ಲಿ ಗೋರಖ್ಪುರ್ ಭಗವದ್ಗೀತೆಯನ್ನು ಕೋಡ್ ಮಾಡಿ ಹೇಳ್ತಾ ಏನು ಹೇಳ್ತಾ ಇದ್ದಾನಂದರೆ, ಭಗವದ್ಗೀತೆ ಜ್ಞಾನವನ್ನು ಹೇಳಿದ್ದು ಯಾರು ಅಂತ ಈ ಪುಸ್ತಕದಲ್ಲಿ ಕೇಳ್ತಾ ಇದ್ದಾನೆ. ಅದಕ್ಕೆ ಕೆಳಗಡೆ ಅವನೇ ಬರಿತಾನೆ, ಶ್ರೀಕೃಷ್ಣನ ಒಂದು ದೇಹದಲ್ಲಿ ಪ್ರೇತ ಆವರಿಸಿ, ಅಂದರೆ ಶ್ರೀಕೃಷ್ಣ ಪರಮಾತ್ಮನ ಒಂದು ದೇಹದಲ್ಲಿ ಆ ಪ್ರೇತ ಸೇರಿಕೊಂಡು ಭಗವದ್ಗೀತೆ ಮತ್ತು 4 ವೇದಗಳನ್ನು ಹೇಳಿದೆ ಅಂತ ಜ್ಞಾನಗಂಗಾ ಅನ್ನುವ ಪುಸ್ತಕದಲ್ಲಿ ಬರೆದಿದ್ದಾನೆ. ಈಗ ಈ ಪುಸ್ತಕದಲ್ಲಿ ಹೇಳಿರೋದಕ್ಕೂ ಭಗವದ್ಗೀತೆಯಲ್ಲಿ ಇರೋದಕ್ಕೂ ಹೊಂದಾಣಿಕೆ ಆಗುತ್ತಾ ಅನ್ನೋದು ನೋಡೋಣ. ಈ ಜ್ಞಾನಗಂಗಾ ಪುಸ್ತಕದಲ್ಲಿ ಹೇಳಿರುವ ವಿಷಯ ಭಗವದ್ಗೀತೆಯಲ್ಲಿ ಇದೆಯಾ? ನಾವು ಒಮ್ಮೆ ನೋಡೋಣ ಬಂಧುಗಳೇ, ಭಗವದ್ಗೀತೆಯಲ್ಲಿ ಏನಿದೆ ಅಂತ ನೋಡಿ. ಇದು ಗೋರಖ್ಪುರ್ ಗೀತಾ ಪ್ರೆಸ್ ಅವ್ರದ್ದು ಭಗವದ್ಗೀತೆ. ಇದರಲ್ಲಿ ನಾವು ನೋಡೋಣ 11ನೇ ಅಧ್ಯಾಯ 32ನೇ ಶ್ಲೋಕದಲ್ಲಿ ನೋಡಿ, ಇಲ್ಲಿ ಭಗವದ್ಗೀತೆಯಲ್ಲಿ 11ನೇ ಅಧ್ಯಾಯ 32ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಹತ್ರ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನಂದರೆ, ನಾನು ಲೋಕಗಳನ್ನು ನಾಶ ಮಾಡಲು ಬೆಳೆದಿರುವಂಥ ಮಹಾಕಾಲನಾಗಿದ್ದೇನೆ. ಈ ಸಮಯದಲ್ಲಿ ಲೋಕಗಳನ್ನು ನಾಶಗೊಳಿಸುವುದಕ್ಕಾಗಿ ಪ್ರವೃದ್ಧನಾಗಿದ್ದೇನೆ. ಅದಕ್ಕಾಗಿ ಯಾವ ಪಕ್ಷದ ಸೇನೆಯಲ್ಲಿ ಸ್ಥಿತರಾದ ಯೋಧರುಗಳಿದ್ದರೂ ಅವರೆಲ್ಲರೂ ನೀನು ಯುದ್ಧ ಮಾಡದಿದ್ದರೂ ಉಳಿಯಲಾರರು. ಅಂದರೆ ಪಾಪ ಅತಿ ಹೆಚ್ಚಾದಾಗ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ತಾನೆ ಅಂದರೆ ಮಾಡಿದಂಥವರನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾನೆ. ಯಾಕಂದರೆ ಸೃಷ್ಟಿ ಮಾಡುವುದು ದೇವರು. ತನ್ನ ಸೃಷ್ಟಿ ಮಾಡಿದ ಮೇಲೆ ಆ ಸೃಷ್ಟಿಯನ್ನು ನಾಶ ಮಾಡಿ ಮತ್ತೆ ಸೃಷ್ಟಿ ಮಾಡುವುದಕ್ಕೆ ದೇವರಿಗೆ ಸಂಪೂರ್ಣವಾಗಿ ಹಕ್ಕಿರುತ್ತೆ. ಹಾಗಾಗಿ ಅರ್ಜುನನ ಹತ್ರ ಶ್ರೀಕೃಷ್ಣ ಪರಮಾತ್ಮ ಸ್ಪಷ್ಟವಾಗಿ ಹೇಳ್ತಿದ್ದಾನೆ, ನೀನು ಯುದ್ಧ ಮಾಡದಿದ್ದರೂ ನಿಮ್ಮ ಎರಡು ಪಕ್ಷದಲ್ಲಿ ಯಾರೂ ಉಳಿಯುವುದಿಲ್ಲ, ಎಲ್ಲರೂ ನನ್ನಿಂದನೇ ಕೊಲ್ಲಲು ಪಡ್ತಾರೆ. ಅಂದರೆ ಪಾಪ ಹೆಚ್ಚಾದಾಗ ನಾನು ಧರ್ಮ ಸ್ಥಾಪನೆಗಾಗಿ ದುಷ್ಟ ಶಿಕ್ಷಣ ಮಾಡ್ತೇನೆ ಅಂತ ಈ ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಇದೆ 11ನೇ ಅಧ್ಯಾಯ 32ನೇ ಶ್ಲೋಕದಲ್ಲಿ. ಆದರೆ ಈ ಮತಾಂಧರು ಈ ಜ್ಞಾನಗಂಗಾ ಪುಸ್ತಕದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ದೇಹದಲ್ಲಿ ಪ್ರೇತ ಬಂದು ಭಗವದ್ಗೀತೆ ಜ್ಞಾನ ಹೇಳಿದೆ, ಆ ಪ್ರೇತವೇ 4 ವೇದಗಳನ್ನು ಹೇಳಿದೆ ಅಂತ ಒಂದು ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಾ ಹಿಂದೂ ಧರ್ಮ ಆಚರಣೆ ಮಾಡುವವರನ್ನು ಹಿಂದೂ ಧರ್ಮದಿಂದ ಅನ್ಯ ಧರ್ಮಕ್ಕೆ ಆಕರ್ಷಣೆ ಮಾಡಬೇಕು, ಸೆಳಿಬೇಕು ಅನ್ನುವ ಉದ್ದೇಶದಿಂದ ಈ ಪುಸ್ತಕದಲ್ಲಿ ಅನೇಕ ಹಿಂದೂ ವಿರೋಧಿ ವಿಷಯಗಳನ್ನು ಬರೆದು ಯಥೇಚ್ಛವಾಗಿ ಎಲ್ಲ ಕಡೆ ಮಾರ್ತಾಯಿದ್ದಾರೆ. ದಯಮಾಡಿ ಈ ಪುಸ್ತಕ ಮಾರುವವರು ಎಲ್ಲೇ ಸಿಕ್ಕರು ಮೊದಲು ಅವರನ್ನು ಹಿಡ್ಕೊಂಡು ನಿಮ್ಮ ಹತ್ತಿರದ ಠಾಣೆ ಕರ್ಕೊಂಡೋಗಿ FIR ಮಾಡಿಸಿ. ಸುಮ್ಮನೆ ವಾರ್ನಿಂಗ್ ಕೊಟ್ಟು ಕಳಿಸ್ತೀವಿ, ನಾವು ಹೇಳ್ತೀವಿ ಇನ್ನೊಂದು ಸರಿ ಬರೋದಿಲ್ಲ, ಈ ನಾಟಕಗಳೆಲ್ಲ ನೀವು ನಂಬಕ್ಕೆ ಹೋಗಬೇಡಿ. ಯಾರೇ ಬಂದು ನಿಮ್ಮ ಹತ್ರ ಹೇಳ್ಬೋದು. ಯಾಕಂದರೆ ನಾವು FIR ಮಾಡ್ಸೋಕ್ಕಂತ ಹೋದಾಗ ನಮಗೆ ಒಂದು 20 ಜನ ಬಂದಿದ್ದರು ಅವರನ್ನು ಬಿಡಿಸ್ಕೊಂಡು ಹೋಗೋದಕ್ಕೆ. ಇಲ್ಲ ತಪ್ಪಾಗಿದೆ, ಅವರೇನೋ ಹೊಟ್ಟೆಪಾಡಿಗೆ ಮಾಡ್ತಾರೆ ಅಂತ. ಹೊಟ್ಟೆಪಾಡಿಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಏಸಿಗೆ ಕೆಲಸ ಕೂಡ ಮಾಡ್ತಾರಾ ಯಾರಾದರೂ? ಹೊಟ್ಟೆಪಾಡಿಗೆ ಮಾಡಲಿಕ್ಕೆ ಅನೇಕ ಕೆಲಸಗಳಿವೆ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ. ಈ ರೀತಿ ಒಂದು ಧರ್ಮವನ್ನು ಒಡೆಯೋದು, ಒಂದು ಧರ್ಮದ ಮಧ್ಯೆ ಘರ್ಷಣೆ ಉಂಟು ಮಾಡುವಂಥ ಕೆಲಸ ಯಾರಾದರೂ ಮಾಡ್ತಾರಾ? ಹೋಗಲಿ, ಇದರಲ್ಲಿ ಯಥಾವತ್ತಾಗಿ ಏನಾದರೂ ಬರೆದಿದ್ದಾರಾ? ಇವರಲ್ಲಿ ಯಾವುದೇ ಒಂದು ಕುತಂತ್ರ ಇಲ್ಲ ಅಂದರೆ ಇವರು ಹಿಂದೂ ಧರ್ಮ ಹಿಂದೂ ಸಿಂಬಲ್ ಹಾಕೊಂಡು ಈ ಪುಸ್ತಕ ಯಾಕೆ ಬರೀಬೇಕು? ಇವ್ರು ಏನು ಹೇಳ್ತಿದ್ದಾರೆ? ಭಗವದ್ಗೀತೆಯಲ್ಲಿ ಇರೋದನ್ನೇ ನಾವು ಇದ್ರಲ್ಲಿ ಬರ್ದೀವಿ ಅಂತ ಹೇಳ್ತಾರೆ. ಭಗವದ್ಗೀತೆನೇ ಹಂಚಿ ನೀವು ಈ ಪುಸ್ತಕ ಯಾಕೆ ಹಂಚ್ತಾ ಇದ್ದೀರಿ? ಭಗವದ್ಗೀತೆಯಲ್ಲಿ ಇರೋದೇ ತಾನೇ ಈ ಪುಸ್ತಕದಲ್ಲಿ ಬರೆದಿರೋದು. ಹಂಗಿದ್ರೆ ಇದೇ ಪುಸ್ತಕವನ್ನು ಯಾಕೆ ಹಂಚ್ತೀರಿ? ಭಗವದ್ಗೀತೆನೇ ಹಂಚಿ, ಹೌದಲ್ವಾ? ಅಂದರೆ ಈ ಪುಸ್ತಕಗಳು ತುಂಬ ಕಡಿಮೆ ಬೆಲೆಗೆ ಮಾರ್ತಾರೆ, ಎಲ್ಲ ಕಡೆ ಮಾರ್ತಾರೆ. ಹಳ್ಳಿ ಕಡೆ ಅಥವಾ ನಮ್ಮ ಜಾತ್ರೆ ಹಬ್ಬಗಳಲ್ಲಿ ತುಂಬ ಕಡೆ ಈ ಪುಸ್ತಕನ 10 ರೂಪಾಯಿಗೆ ಒಂದು, ಮತ್ತು ಫೇಸ್ಬುಕ್ಕಲ್ಲೆಲ್ಲ ಫ್ರೀ. ನೀವು ಅಡ್ರೆಸ್ ಕಳಿಸಿದ್ರೆ ಸಾಕು, ಅಡ್ರೆಸ್ಸು ಫೋನ್ ನಂಬರು, ನಿಮ್ಮ ಮನೆಗೆ ಈ ಪುಸ್ತಕವನ್ನು ಫ್ರೀಯಾಗಿ ಕಳಿಸ್ತಾರೆ. ಇವರು ಇಷ್ಟು ಕೋಟಿಯನ್ನು ಖರ್ಚು ಮಾಡಿ ಈ ಪುಸ್ತಕಗಳನ್ನ ಯಾಕೆ ಹಂಚ್ತಾ ಇದ್ದಾರೆ, ಇವರಿಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ ಅಂತ ನಾವು ನೋಡಿದಾಗ, ಈ ಪುಸ್ತಕವನ್ನು ಬರೆದಂಥ ವ್ಯಕ್ತಿ ಯಾರಿದ್ದಾನೆ, ಅನೇಕ ಜನರ ಕೊಲೆಗೆ ಕಾರಣ ಆಗಿ ಈಗ ಜೈಲಿನಲ್ಲಿ ಇದ್ದಾನೆ. ಅವನು ಯಾರಪ್ಪ ಅಂದರೆ ಸಂತ ರಾಮ್ಪಾಲ್ ಮಹಾರಾಜ್. ಇದು ಅವನ ಫೋಟೋ ಆಗಿದೆ. ಈ ವ್ಯಕ್ತಿ ಅನೇಕ ಜನರ ಕೊಲೆಗೆ ಕಾರಣ ಆಗಿ, ಯಾವ ವಿಷಯಕ್ಕೆ ಅಂದರೆ ಇದೇ ವಿಷಯಕ್ಕೆ, ಸಂಪೂರ್ಣ ಹಿಂದೂ ಧರ್ಮವನ್ನು ತಿರುಚಿ ಹಿಂದೂ ಧರ್ಮದ ವಿರುದ್ಧವಾಗಿ ಬರೆದು ಅವರ ಒಂದು ಏನು ಹರಿಯಾಣದಲ್ಲಿ ಒಂದು ಆಶ್ರಮ ಇರುತ್ತೆ, ಆ ಆಶ್ರಮದಲ್ಲಿ ಹಿಂದೂಗಳಿಗೂ ಮತ್ತು ಇವರ ಆಶ್ರಮದವ್ರಿಗೂ ದೊಡ್ಡ ಘರ್ಷಣೆ ಆಗುತ್ತೆ ಬಂಧುಗಳೇ. ಆ ಘರ್ಷಣೆಯಲ್ಲಿ ಅನೇಕರು ಪ್ರಾಣ ಕಳ್ಕೊಳ್ತಾರೆ. ಈ ವ್ಯಕ್ತಿಯಿಂದ, ಈ ರಾಮ್ಪಾಲ್ ಅನ್ನುವ ವ್ಯಕ್ತಿಯಿಂದ ಅನೇಕರು ಪ್ರಾಣ ಕಳ್ಕೊತಾರೆ. ಆದ ಕಾರಣ ಆ ವ್ಯಕ್ತಿಯನ್ನು ಜೈಲಿಗೆ ಕಳಿಸ್ತಾರೆ ಅಲ್ಲಿನ ಪೊಲೀಸರು. ಈಗಲೂ ಕೂಡ ಆ ವ್ಯಕ್ತಿ ಜೈಲಿನಲ್ಲೇ ಇಳಿದಿದ್ದಾನೆ. ಆದರೆ ಆ ವ್ಯಕ್ತಿ ಬರೆದಂಥ ಪುಸ್ತಕಗಳನ್ನು ಯಥೇಚ್ಛವಾಗಿ ಹಿಂದೂ ಹೆಸರು, ಹಿಂದೂ ಸಿಂಬಲು, ಹಿಂದೂ ದೇವ್ರ ಫೋಟೋ ಹಾಕ್ಕೊಂಡು ನಮ್ಮ ಹಿಂದೂಗಳಿಗೆ ಮಾರ್ತಾ ಇದ್ದಾರೆ ಇವರು. ಹಾಗಾಗಿ ಈ ಪುಸ್ತಕಗಳನ್ನು ಯಾರು ತಗೋಬೇಡಿ. ಯಾರಾದರೂ ತೆಗೆದುಕೊಂಡ್ರೆ ನೀವು ಹಿಂದೂ ಧರ್ಮವನ್ನು ಸಂಪೂರ್ಣ ತೊರೆದು ನಾಸ್ತಿಕರಾಗ್ತೀರಾ. ನಾಸ್ತಿಕರ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಯಾರೂ ಈ ಪುಸ್ತಕವನ್ನು ತಗೋಬೇಡಿ. ಯಾರಾದರೂ ನಿಮ್ಮಲ್ಲಿ ಈ ಪುಸ್ತಕ ಮಾರಲು ಬಂದರೆ ಅವ್ರ ಮೇಲೆ ಒಂದು FIR ಮಾಡಿಸಿದ್ದೀನಿ ನಾನು. ಈಗಾಗಲೇ ನಮ್ಮ ಚಿತ್ರದುರ್ಗದಲ್ಲಿ ಈ ರೀತಿ ಪುಸ್ತಕ ಮಾಡೋರು ಬಂದಾಗ ಅವರನ್ನು ಹಿಡಿದುಕೊಂಡು ಸಂಘ ಪರಿವಾರದವರ ಒಂದು ಸಹಕಾರದಿಂದ ಈ ಪುಸ್ತಕ ಮಾರುವ ಮತಾಂಧರ ಮೇಲೆ ಚಿತ್ರದುರ್ಗ ಬಡಾವಣೆ ಠಾಣೆಯಲ್ಲಿ ಒಂದು FIR ಅನ್ನು ಮಾಡಿದ್ದೇವೆ. ನೀವು ಕೂಡ ಇಂಥವರೆಲ್ಲೇ ಸಿಕ್ಕರು ನೀವು ತಕ್ಷಣ ಅವ್ರು ಇಟ್ಕೊಳ್ಳಿ, ಅವ್ರನ್ನ ಸುಮ್ಮನೆ ಬಿಡಬೇಡಿ. ಬುಕ್ಕನ್ನೆಲ್ಲ ತೆಗೆದುಕೊಂಡು ತಕ್ಷಣ ಇವು ಇಂಥ ಮತಾಂಧರ ಮೇಲೆ FIR ಮಾಡಿಸಿ. ಆ FIR ಯಾವ ರೀತಿ ಮಾಡಿಸ್ಬೇಕು ಅಂದರೆ, ನಾನು ಆಲ್ರೆಡಿ ಆ FIR ಮಾಡಿಸಿರೋದನ್ನು ಇದೇ ವಿಡಿಯೋ ಕಮೆಂಟಲ್ಲಿ ನಿಮಗೆ FIR PDF ಹಾಕಿರ್ತೇವೆ. ಆ FIR ನೀವು ಡೌನ್ಲೋಡ್ ಮಾಡಿಕೊಂಡು ಅದೇ ರೀತಿ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಇಂಥ ಮತಾಂಧರ ಮೇಲೆ FIR ಮಾಡಿಸಿ. ಹಾಗಾಗಿ ಪ್ರತಿಯೊಬ್ಬರು ಜಾಗೃತೆಯಿಂದ ಇರಿ, ಪ್ರತಿಯೊಬ್ಬರನ್ನ ಜಾಗೃತ ಮೂಡಿಸಿ. ಇಂಥ ವಿಡಿಯೋಗಳನ್ನು ಅನೇಕರಿಗೆ ನೀವು ಶೇರ್ ಮಾಡಿ ನಿಮ್ಮ ಬಂಧು ಮಿತ್ರರನ್ನು ಜಾಗೃತ ಮೂಡಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್, ಭರತ್ ಮಾತಾ ಕಿ ಜೈ.